ಅರಸೀಕೆರೆ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಎನ್ಡಿಎ BJP JDS ಪಕ್ಷದ ವಿಪ್ ಉಲ್ಲಂಘನೆ 14 ನಗರಸಭಾ ಸದಸ್ಯರ ವಿರುದ್ಧ ಪ್ರಕರಣ. ಮೈಸೂರಿನ ಹಿರಿಯ ವಕೀಲರಾದ ಮರಿಯಾ ದಾಸ್ ಹಾಗೂ ವಕೀಲ ಸೈಯದ್ ಅಮೀರ್ ಮಾರ್ಗದರ್ಶನದಲ್ಲಿ ದೂರು ದಾಖಲಿಸಿದ ನಗರಸಭೆ ಸದಸ್ಯೆ ಸುಜಾತ ರಮೇಶ್ ಮತ್ತು ಮೈತ್ರಿ ಪಕ್ಷದ BJP ಹಾಗೂ JDS ಮುಖಂಡರು ಇಂದು ಅರಸೀಕೆರೆ ನಗರಸಭಾ ಆಯುಕ್ತರಿಗೆ ದೂರನ್ನ ನೋಂದಾಯಿಸಿದ ವಕೀಲ ಮರಿಯಾ ದಾಸ್ ನಂತರ ಹಾಸನ ಜಿಲ್ಲಾಧಿಕಾರಿ ಅಂಗಳಕ್ಕೆ ಪ್ರಕರಣ ದಾಖಲು ಮಾಡಲಾಗಿದೆ. ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ JDS ಪಕ್ಷ ನೀಡಿದ್ದಂತಹ ವಿಪ್ ಉಲ್ಲಂಘನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ 31ನೇ ವಾರ್ಡ್ ಸದಸ್ಯೆ ಸುಜಾತ ರಮೇಶ್ ಮತ್ತು ಇತರೆ ಸದಸ್ಯರು ವಕೀಲ ಸೈಯದ್ ಅಮೀರ್ ಪಾಷಾ ಇವರೊಂದಿಗೆ ಪೌರಾಯುಕ್ತ ಕೃಷ್ಣಮೂರ್ತಿ ಇವರಿಗೆ ಶುಕ್ರವಾರ ಮಧ್ಯಾಹ್ನ ದೂರು ಸಲ್ಲಿಸಿದ್ರು. ಈಗಾಗಲೇ ಅರಸೀಕೆರೆ ನಗರಸಭೆಯ ಅಧ್ಯಕ್ಷ ಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಂ ಸಮೀವುಲ್ಲಾ ಮತ್ತು ಉಪಾಧ್ಯಕ್ಷ ಮನೋಹರ್ ಸೇರಿದಂತೆ ಸದಸ್ಯರಾದ M Kalai Arasi, Zakir Hussain, Annapurna, KM Eshwarappa, Prema Dayanand, GT Ganesh, R Kantesh, EM Rajashekar, Shamabanu, Reshma Yunus ಮತ್ತು ಫಜೂನ್ ಜಮೀಲ್ ಇವರುಗಳ ಹೆಸರುಗಳನ್ನು ದೂರಿನಲ್ಲಿ ಪ್ರಸ್ತಾಪಿಸಿ ಕರ್ನಾಟಕ ಸ್ಥಳೀಯ ಪ್ರಾಧಿಕಾರಿಗಳು ಪಕ್ಷಾಂತರ ನಿಷೇಧ ಕಾಯ್ದೆ 1987 ವಿಷಯಾನುಸಾರ ದೂರು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮೈಸೂರು ಖ್ಯಾತ ಹಿರಿಯ ವಕೀಲ ಮರಿಯದಾಸ ಇವರ ಕಚೇರಿಯ ವಕೀಲ ಸೈಯದ್ ಅಮೀರ್ ವಿಪ್ ಮೂಲಕ ಅಧ್ಯಕ್ಷ ಸ್ಥಾನಕ್ಕೆ ಸೂಚಿಸಿದ್ದ JDS ಪಕ್ಷಕ್ಕೆ 14 ಸದಸ್ಯರು ಪಕ್ಷದ ಸೂಚನೆಯನ್ನ ಉಲ್ಲಂಘಿಸಿ ಮೋಸ ಮಾಡಿದ್ದಾರೆ. ನಮಗೆ ಸ್ಥಾನಕ್ಕಿಂತ ಪಕ್ಷದ ವಿರುದ್ಧ ನಡೆದುಕೊಂಡ ಸದಸ್ಯರುಗಳ ನಡವಳಿಕೆ ಬೇಸರ ತಂದಿದೆ. ಇವರುಗಳ ವಿರುದ್ಧ ಕಾನೂನು ಹೋರಾಟ ಮಾಡಲು ಹೆಜ್ಜೆ ಇಡಲಾಗಿದ್ದು, ಆ ನಿಟ್ಟಿನಲ್ಲಿ ನಮಗೆ ನ್ಯಾಯ ಕೂಡ ಸಿಗಲಿದೆ ಎಂಬ ವಿಶ್ವಾಸವಿದೆ ಎಂದರು.
ಪಾರ್ಟ್ ಆಫ್ ಅದನ್ನು ಅಷ್ಟು DC ಆಫೀಸಿಗೆ ಕಳಿಸಿ ಅಂತ ಹೇಳ್ತಿದ್ದಾರೆ.
ಒಂದು ಜೆರಾಕ್ಸ್ ಕಾಪಿ, ಒಂದು ಒರಿಜಿನಲ್ ಕಾಪಿ ಇದೆ ಅಂತ ಅಷ್ಟೇ.
I don't know. You are giving all those. Then that's why I'm asking you, where is the OC? ಮತ್ತೆ ಅಷ್ಟೇ ಅದನ್ನೇ.
ಸರ್, ಒಂದೇ ನಿಮಿಷ ಮಾತಾಡಬೇಡಿ.
Sir, as
Should be mandatory. It should be fulfilled and exactly.
Okay sir.
Chair ತಗೊಂಬ.
ಕಳಿಸಿದ್ರೆ ನಾನು ಏನು
24.
Same procedure.
Okay sir. ಅದಕ್ಕೆ ಏನು ಹೇಳ್ತಾರೆ ಲಾಯರು, ಅವ್ರು ನಮಗೆ ಅಪ್ರೋಚ್ ಮಾಡಬೇಕು. ನಾವು ಟೈಮ್ ಲಿಮಿಟಲ್ಲಿ ವಿತಿನ್ 24 ಅವರ್ಸು ಆ ಅಪ್ಲಿಕೇಶನ್ನ DC ಅವ್ರಿಗೆ ಫಾರ್ವರ್ಡ್ ಮಾಡಬೇಕು ಅಂತ. ಹಂಗಿದ್ರೆ
ಸಂಬಂಧಪಟ್ಟಂಗೆ ಡಿಸ್ಕ್ವಾಲಿಫಿಕೇಶನ್ ಅರ್ಜಿ.
ಸರ್, ಇವಾಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಜಸ್ಟ್ ನೋಡಿ.
ಪ್ರಿನ್ಸಿಪಲ್ ಅಂತಲೇ ಹೇಳೋದು.
ನಗರಸಭೆ ವಾರ್ಡ್ ನಂಬರ್ 31 ನಗರಸಭಾ ಸದಸ್ಯರು. ನಾವು ಮುನ್ಸಿಪಾಲ್ಟಿ ಆಕ್ಟ್ ಪ್ರಕಾರ ಇವತ್ತು JDSನ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ವಿಪ್ಪು ಜಾರಿ ಮಾಡಿದ್ವಿ. ನಾವು ಸೇರಿ ವಿಪ್ ಜಾರಿ ಮಾಡಿದ್ವಿ. ಆ ವಿಪ್ನ ಉಲ್ಲಂಘಿಸಿ ಏನು JDS ಪಕ್ಷದಿಂದ ಗೆದ್ದು ನಗರಸಭೆಯಲ್ಲಿ ಸದಸ್ಯರಾಗಿದ್ರು, ಅವರೆಲ್ಲರೂ ಇವತ್ತು ಅದು ವಿರೋಧವಾಗಿ ಇವತ್ತು ಮತ ಚಲಾಯಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಕಾನೂನು ಪ್ರಕಾರ ವಿಪ್ ಕೊಟ್ಟಿದ್ವಿ. ಕಾನೂನು ಅದಕ್ಕೆ ನ್ಯಾಯನ ಒದಗಿಸ್ಕೊಡುತ್ತೆ ಅಂತ ನಂಬಿಕೆ ಇಟ್ಟಿದ್ವಿ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟನ ಮಾಡ್ತೀವಿ. ದೂರನ್ನ ದಾಖಲಿಸಿ ನಮಗೆ ಕಾನೂನು ಪ್ರಕಾರ ನ್ಯಾಯ ಕೊಡಿಸ್ತೀವಿ ಅಂತ ಹೋರಾಟ ಮಾಡೋದಕ್ಕೆ ನಿಮ್ಮ ಜೊತೆ ಇದ್ದಾರೆ. ದೂರು ಸಲ್ಲಿಸಿದ್ದಾರೆ ಈಗ.
ಅರಸೀಕೆರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತಾ ರಮೇಶ್ ಅವರನ್ನ ನಮ್ಮ ಎರಡೂ ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ JDS ಮತ್ತು BJP ಎಲ್ಲ ಸದಸ್ಯರುಗಳಿಗೂ ವಿಪ್ಪನ್ನು ಜಾರಿ ಮಾಡಿತ್ತು. ಆ ವಿಪ್ಪನ್ನು ಉಲ್ಲಂಘಿಸಿದಂತಹ ಕೆಲವು ಸದಸ್ಯರು ಸುಜಾತಾ ರಮೇಶ್ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ರು. ಅವರೇ ಒಂದು ಅಭ್ಯರ್ಥಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಳ್ಳೋ ಮುಖಾಂತರ ಈ ಒಂದು ಏನು ಮುನ್ಸಿಪಲ್ ಆಕ್ಟ್ ಏನಿದೆ, ಈ ಆಕ್ಟ್ಗೆ ಅಗೌರವವಾದಂಥ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಇದಕ್ಕೆ ಎರಡೂ ಪಕ್ಷದ ಮುಖಂಡರ ಅನುಮತಿಯ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ. ಅವರು ಬಂದು ಆ ಕಮಿಷನರ್ಗೆ ಒಂದು ವಿಪ್ ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನು ಅವರು 24 ಗಂಟೆ ಒಳಗೆ DC ಆಫೀಸಿಗೆ ಕಳಿಸ್ಬೇಕಾಗಿದೆ. ಈ 24 ಗಂಟೆ ಒಳಗಡೆ ಹೋದ ನಂತರ DC ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಯಾರೇ ಆಗಲಿ ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ. ಯಾರು ಏನು ಈ ವಿಪ್ಪನ್ನು ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ DC ಅವರ ಮೇಲೆ ಮತ್ತೆ ಕಾನೂನಿನ ಮೇಲೆ ಅಪಾರವಾದ ಗೌರವ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
ನಿಮ್ಮ ಅವಧಿಲಿ 2.5 ವರ್ಷ ಏನು ಕೆಲಸನೇ ಆಗಿಲ್ಲ ಅಂತ ನಿನ್ನೆ ಒಂದು ಆರೋಪ.
ಕರ್ನಾಟಕ ಸ್ಥಳೀಯ ಪ್ರಾಧಿಕಾರ ಆಕ್ಟ್ ಪ್ರಕಾರ what no during the assembly election the
ಕನ್ನಡದಲ್ಲೇ ಮಾತಾಡಿ ಸರ್, ಮಾತಾಡಿ.
ಇದು ನಮ್ಮ ಇದು ಆವಾಗ ಜನತಾದಳ್ ಟಿಕೆಟ್ ಇಂದ, ಜನತಾದಳ್ ಪಾರ್ಟಿ ಇಂದ ಗೆದ್ದಿರೋದು ಕೌನ್ಸಿಲರ್ಗಳು ಓಪನ್ಲಿ ಇವ್ರಿಗೆ ಬೇರೆ ಆಪೋಸಿಟ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು, ಅದನ್ನೇ ಇಲ್ಲ. ಅದಾದ್ಮೇಲೆ ಈ ಪಾರ್ಟಿ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಅದಾದ್ಮೇಲೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ, ಅದ್ ವಿರುದ್ಧ ವೋಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ದಿದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟು ನಾಮಿನೇಟ್ ಮಾಡಿದ್ದಾರಲ್ಲ ಜನತಾದಳ ಪಾರ್ಟಿ, ಅದಕ್ಕೆ ಸೋಲಿಸಿದ್ದಾರೆ. ಇದು ಉಲ್ಲಂಘನೆ ಸೆಕ್ಷನ್ 4A and section 4B ಅದು ಉಲ್ಲಂಘನೆಯಿಂದ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು. ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿಂದ ಅವ್ರು DCಗೆ ಫಾರ್ವರ್ಡ್ ಮಾಡ್ತಾರೆ. DC ಏನಿದೆ ಕ್ರಮ ತಗೊಂಡು ಇದು ಆರ್ಡರ್ ಮಾಡ್ತಾರೆ.
ಸರ್, ಆಕ್ಚುಲಿ ಅವರು JDS ಸಿಂಬಲ್ ಇಂದ ಗೆದ್ದಿರ್ತಾರೆ. ಈಗ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಈಗ ನೀವು ಬೇರೆ ಪಾರ್ಟಿ ಅಂತೀರಾ ಅಂದ್ರೆ ಅವರು ಈಗ ಪಕ್ಷದಿಂದ ದೂರ ಇದ್ದಾರಾ?
ಯಾವುದು ಪಕ್ಷದಿಂದ ದೂರ ಏನು, ಫಸ್ಟು ಎಲೆಕ್ಷನ್ನಲ್ಲಿ ಓಪನ್ಲಿ Congress ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು ಅವರು, ದಳದಿಂದ ಗೆದ್ದಿ ಬರೀ ಅದೇ ಸಾಕಿತ್ತು. ಏನೋ ಪಾರ್ಟಿ ಅದು ಮನ್ನಾ ಮಾಡಿದ್ರು ಅವರು, ಏನು ಚಟುವಟಿಕೆ ಇತ್ತು ಅದು ಪಾರ್ಟಿಗೆ ಅಧಿಕಾರ ಇದೆ ಮನ್ನಾ ಮಾಡಿದ್ರು, ಏನು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ನೆಕ್ಸ್ಟು ಪಾರ್ಟಿ ಡಿಸ್ಕ್ವಾಲಿಫೈಡ್ ಮಾಡ್ಬೋದಾಯ್ತು, ಅದನ್ನೇ ಮನ್ನಾ ಮಾಡಿದ್ರು. ಲಾಸ್ಟ್ಲಿ ಎಲ್ಲ ಮೀಟಿಂಗ್ಗಳು ಆಗಿ ಹೈಕಮಾಂಡಿಂದ ಡಿಸೈಡ್ ಆಗಿ ಒಂದು ಅಫಿಷಿಯಲ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಇವ್ರಿಗೆ ಎಲ್ಲರೂ ವೋಟ್ ಕೊಡಬೇಕು ಅಂತ ಎಲ್ಲ ಕಡೆ ಹೋಗಿ ಎಲ್ಲ ಮೀಡಿಯಾ ಮುಖಾಂತರ ಎಲ್ಲ ಕಡೆಯಿಂದ ಕೊಟ್ರೆ ಅವರು ಇದು ಇವ್ರಿಗೆ ಅಫಿಷಿಯಲ್ ಬಹಳ ಬರೀ ಪಾರ್ಟಿ ವಿರುದ್ಧ ಚಟು ಸಾಕು ಅಷ್ಟರಲ್ಲೇ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಬೇಜಾನು. ಇದು ವರ್ಸ್ಟ್ ಕೇಸ್ ಅಂದ್ರೆ ವರ್ಸ್ಟು, ಡೈರೆಕ್ಟ್ ವೈಲೇಷನ್ ಆಗಿದೆ, ವರ್ಸ್ಟ್ ಕೇಸ್ ಇದು. ಇದು ಗ್ಯಾರಂಟಿ 100% ಡಿಸ್ಕ್ವಾಲಿಫೈಡ್ ಆಗೇ ಆಗ್ತಾರೆ.
ಮುನ್ಸಿಪಾಲ್ಟಿ.